ಮಾನ್ವಿ ತಾಲೂಕು ಪೋತ್ನಾಳ ಪಟ್ಟಣದಲ್ಲಿ ಶ್ರೀರಾಮನ ಭಕ್ತರು ಶ್ರೀರಾಮಲಿಂಗೇಶ್ವರ ದೇವಸ್ಥಾನದಿಂದ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದವರೆಗೆ ಬೃಹತ್ ಗಾತ್ರದ ಶ್ರೀರಾಮನ ಭಾವಚಿತ್ರವನ್ನ ರಾಜಬೀದಿಯಲ್ಲಿ ಬೆಳಿಗ್ಗೆ 9ರಿಂದ 12 ಗಂಟೆಯವರೆಗೆ ಮೆರವಣಿಗೆ ನಡೆಸಿದ್ರು. ಮೆರವಣಿಗೆಯಲ್ಲಿ ವಿವಿಧ ಕಲಾ ತಂಡಗಳು ಹಾಗೂ ಯಾಪಲಪರ್ವಿ ಗ್ರಾಮದ ಚಿನ್ನಪ್ಪ ಕಲಾ ತಂಡದವರಿಂದ ಶ್ರೀರಾಮ ಲಕ್ಷ್ಮಣ ಸೀತೆ ಆಂಜನೇಯ ವೇಷಧಾರಿಗಳನ್ನ ನೋಡಲು ಜನರು ತಂಡೋಪತಂಡವಾಗಿ ಆಗಮಿಸಿ ಕಾರ್ಯಕ್ರಮವನ್ನ ಕಣ್ತುಂಬಿಕೊಂಡ್ರು. ಶ್ರೀರಾಮನ ಭಕ್ತರು ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗಿದ್ರು. ಶ್ರೀರಾಮನ ಭಕ್ತರು ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಈ ಒಂದು ನೇರ ಪ್ರಸಾರ ಕಾರ್ಯಕ್ರಮವನ್ನು ಕೂಡ ವೀಕ್ಷಣೆ ಮಾಡಿದ್ರು. ನಂತರ ಶ್ರೀರಾಮನ ಮಹಾಪ್ರಸಾದ ಸೇವಿಸಿದ್ರು. ಇದೇ ವೇಳೆ Shrimati Padmavathi B V Nayak, Sharada Kumaraswamy KS, Naveen Nadagoudar, doctor Basavarajappa, Mallikarjun Gowda Mulimani, Basavaraj Odavatti, doctor Gurusharma, Virupakshi Gowda, Nagaraj ಗೌಡ್ರು, ನಾಗರಾಜ್ ಕುರುಕುಂದು, ಮುನ್ನಾ ಸಾಹುಕಾರ್, ಬಸವರಾಜ್ ಪೊಲೀಸ್ ಪಾಟೀಲ್, ಚಂದ್ರು ಟೇಲರ್, ಯಲ್ಲಪ್ಪ ಟೇಲರ್ ಹಾಗೂ ಸುತ್ತಮುತ್ತಲ ಗ್ರಾಮಗಳ ರಾಮಭಕ್ತರು, ಊರಿನ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. Mahantesh Diddiggi, NKS TV4, Manvi.